Once again, no problem. Practicing a Kuchipudi classical dance under the guidance of Guru and Mother, Karnataka Kalashri Srimati Rupa Rajesh, a choreographer and founder of Nupura Fine Arts Academy. She holds an MBA Kuchipudi and is a recipient of both Guinness World Record. It's her mother, but a talented most guest is also a Guinness World Record. Her name is in Guinness World Record, Georgia. Jordar Talia. I want a huge round of applause. Guys, it takes a lot of effort to get any of our name listed in the Guinness Record. Yes or no? I heartily welcome a most gorgeous.
Shiva Shambho Swayambho Om Shambho Shiva Shambho Swayambho Om Shambho Shiva Shambho Swayambho.
ನಿಂದಲೇ ನಿನ್ನಿಂದಲೇ ಕನಸೊಂದು ಶುರುವಾಗಿದೆ. ನಿನ್ನಿಂದಲೇ ನಿನ್ನಿಂದಲೇ ಮನಸ್ಸಿಂದು ಕುಣಿದಾಡಿದೆ. ಎದೆಯಲ್ಲಿ ಸಿಹಿಯಾದ ಕೋಲಾಹಲ ನನ್ನೆದುರಲ್ಲೇ ನೀ ಹೀಗೆ ಬಂದಾಗಲೇ.
ಆಕಾಶದೇ ಹಾರಾಡುವ, ಆನಂದದೇ ತೇಲಾಡುವ ಆಸೆ ಇಂದು ನನಗಾಗಿದೆ. ಹೇಳು ನಿನಗೆ ಏನಾಗಿದೆ?
ನಿನ್ನಂತೆಯೇ ನನಗಾಗಿದೆ ಮನಸ್ಸೆಲ್ಲವೂ ಹೂವಾಗಿದೆ, ಹರುಷ ಹೆಚ್ಚಾಗಿದೆ.
ನಮ್ಮ ಸಂಸ್ಥೆ ಬಗ್ಗೆ ಹೇಳಬೇಕಂದ್ರೆ, ನಾವು ಒಂದು ನಂಬಿಕೆಯುಸ್ತ ಸಂಸ್ಥೆ. ನಾವು what ever the building ಇದರಲ್ಲಿದ್ರೇನು, we say that trust is very important. ಅದೇ ಥರನೇ ನಮ್ಮ ಸುತ್ತಮುತ್ತಲಿರೋ ನಮ್ಮ ಇದು ಕಲಾವಿದರನ್ನು ಒಂದು ಇಡೀ ಇದು ಮಾಡೋದಕ್ಕಾಗಿ ಅವ್ರನ್ನ ಕರೆದಿ ನಾವು ಈ ಪ್ರದರ್ಶನವನ್ನು ಮಾಡಿ, ಅವರಲ್ಲಿರೋ ಆ ಟ್ಯಾಲೆಂಟನ್ನು ಆಚೆ ಆಚೆ ತಂದು ಒಂದು ಅವರಿಗೆ ಒಂದು ಒಳ್ಳೆಯ ಹೆಸರು, ಒಳ್ಳೆಯ ನೇಮ್ ಇದು ಮಾಡಬೇಕು ಅಂತ ಇದೊಂದು ಮಾಡ್ತಾ ಇದ್ದೀವಿ. ತುಂಬ ಒಳ್ಳೆಯದು. ಈ ಥರ ಇನ್ನೂ ಮಾಡಬೇಕು ಅಂತ ಅಭಿನಂದಿಸಿ ನಾನು ನಮ್ಮ ಗೋಪಾಲನ್ ಸಂಸ್ಥೆಗೆ ವಂದಿಸ್ತೇನೆ. Thank you sir. ನಾವು ಇದು ಬಂದು ನಾವು ನಮ್ಮದು ಒಟ್ಟು ಆರು ಮಾಲ್ ಇದೆ. ನಾವೀಗ ಕರೆಂಟ್ಲಿ ಒಂದು ಮೂರು ಮಾಲಲ್ಲಿ ಮಾಡ್ತಾ ಇದ್ದೀವಿ. GST ಅಂತ ಸಿಗ್ನೇಚರ್ ಮಾಲ್ ಅಂತ ಒಂದಿದೆ ಓಲ್ಡ್ ಮೆಡ್ರಾಸ್ ರೋಡ್, ಅಲ್ಲೂ ಮಾಡ್ತಾ ಇದ್ದೀವಿ. ಆರ್ಕೇಡ್ ಮಾಲಲ್ಲಿ ಮಾಡ್ತಾ ಇದ್ದೀವಿ. ಇವನ್ ನಮ್ಮದು ಸಿರ್ಸಿ ಸರ್ಕಲಲ್ಲಿ ಲೆಗಸಿ ಅಂತ ಇದೆ, ಗೋಪಾಲನ್ ಲೆಗಸಿ ಅಂತ ಇದೆ, ಅಲ್ಲೂ ಮಾಡ್ತಾ ಇದ್ದೀವಿ. ಮೂರು ಕಡೆನೂ ಈಗ ಮಾಡ್ತಾ ಇದ್ದೀವಿ ಸರ್. ಸರ್, ಇಲ್ಲಿ ಬಂದು ಏಜ್ ಲಿಮಿಟ್ ಇಲ್ಲ. ಒಂದು ದೊಡ್ಡವ್ರಿಗೆ, ಚಿಕ್ಕವ್ರಿಗೆ ಅಂತ ಏಜ್ ಲಿಮಿಟ್ ಇಲ್ಲ. ಯಾರಿಗೆ ಏನು ಪ್ರತಿಭೆ ಇದೆಯೋ, ಅವರಲ್ಲಿ ಏನು ಪ್ರತಿಭೆ ಇದೆಯೋ ಅಲ್ಲಿ ಇಲ್ಲಿ ಬಂದು ಆ ಟ್ಯಾಲೆಂಟ್ನ ತೋರಿಸ್ಬೋದು, so that they can raise, ಅವ್ರು ಎಲ್ಲರಿಗೂ ಗೊತ್ತಾಗಲಿ ಅಂತ ಒಂದು ಆಪರ್ಚುನಿಟಿ ಇದು ಕ್ರಿಯೇಟ್ ಮಾಡ್ತಾ ಇದ್ದೀವಿ ನಮ್ಮ ಗೋಪಾಲನ್ ಕಡೆಯಿಂದ. ವೀಕೆಂಡ್ಸ್, ಎವ್ರಿ ವೀಕೆಂಡ್ಸ್ ಮಾಡ್ತಾ ಇದ್ದೀವಿ ಸರ್ ಇದನ್ನು. ಯಾಕೆ ಇದಕ್ಕಂತ ನಮಗೆ ಸಪ್ರೇಟ್ ಕಸ್ಟಮರ್ ಇದ್ದಾರೆ, ಡೇಟಾಬೇಸ್ ಇದೆ ನಮ್ಮದು. ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತಾರೆ. ಅವರೇ ಬರ್ತಾರೆ, ಖುದ್ದಾಗಿ ಬಂದುಬಿಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊತಾರೆ. ಅವರ ಪ್ರತಿಭೆಯನ್ನು ತೋರಿಸ್ಬೇಕು ಅಂತ ತುಂಬ ಜನ ಬಂದ್ಬಿಟ್ಟು ಈಗ ಇಲ್ಲಿ ಬಂದು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಪ್ರೈಸಸಲ್ಲಿ will give them cash prize ಕೊಡ್ತಾ ಇದ್ದೀವಿ, ಸರ್ಟಿಫಿಕೇಟ್ಸ್ ಕೊಡ್ತಾ ಇದ್ದೀವಿ. ವಿತ್ ಬಿಗ್ ಬಿಗ್ ಸೆಲೆಬ್ರಿಟೀಸ್ ಕರ್ಕೊಂಬಂದು ಅವರ ಮುಖಾಂತರನೇ ಇದೆಲ್ಲ ನಾವು ಮಾಡ್ತಾ ಇದ್ದೀವಿ ಸರ್.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಾರ್ತಿಕ್ ಗರ್ಡೇಕರ್ ಮಾತಾಡ್ತಾ ಇದ್ದೀನಿ. ಗೋಪಾಲನ್ ಮಾಲಲ್ಲಿ ಇವತ್ತು ನೆರೆಹೊರೆ ಪ್ರದರ್ಶನ ಅಂತ ಮಾಡಿದ್ದಾರೆ. ನಿಜಕ್ಕೂ ಹಬ್ಬದ ಸಂಭ್ರಮ ಇವತ್ತು. ಯಾಕಂದರೆ ಸುಮಾರು ಸರಿ ಬಂದಿದ್ದೆ ನಾನು ಗೋಪಾಲನ್ ಮಾಲ್ಗೆ, ಬಟ್ ಇವತ್ತು ಆ ಇರುವಂಥ ಕಲರ್ಫುಲ್, ಜಾಯ್ಫುಲ್ ತುಂಬ ಖುಷಿ ಆಗ್ತಿದೆ. And thank you so much Ashok sir ಮತ್ತು ಶ್ವೇತಾ ಮೇಡಮ್ ಅವ್ರಿಗೆ. ಅಕ್ಕಪಕ್ಕ ಇರುವಂಥ ಎಲ್ಲ ಸೊಸೈಟಿ ಆಗಿರ್ಬೋದು, ಅಪಾರ್ಟ್ಮೆಂಟ್ಸಿಗೆ ಹೋಗಿ ಯಾವ್ಯಾವ ಟ್ಯಾಲೆಂಟ್ಸ್ಗಳಿದೆ ಅದನ್ನೆಲ್ಲ ಗುರುತಿಸಿ ಇವತ್ತು ಈ ಒಂದು ವೇದಿಕೆ ಮಾಡಿಕೊಟ್ಟಿದ್ದಾರೆ. ಸೊ ನಿಜಕ್ಕೂ ತುಂಬ ಖುಷಿ ಆಗುತ್ತೆ. ಯಾಕಂದರೆ ನಾನು ಒಬ್ಬ RR ನಗರದಲ್ಲಿ ಇರುವಂಥ ಲೋಕಲೈಟ್ ಆಗಿ ನಮ್ಮ ಒಂದು ಸರ್ಕಲಲ್ಲಿ ನಡೆಯುವಂಥದ್ದು ಇದನ್ನು ನೋಡಿ ಒಂದು ಎಲ್ರಿಗೂ ಒಂದು ಅವಕಾಶ ಮಾಡಿಕೊಟ್ಟಿದ್ದು ತುಂಬ ಖುಷಿ ಇದೆ. ಸೊ ಇದೇ ಥರ ಒಂದಿಷ್ಟು ಇವೆಂಟ್ಸ್ಗಳನ್ನು ಆಗಲಿ ಆ್ಯಂಡ್ ಎಲ್ಲ ಹೊಸ ಕಲಾವಿದರಿಗೆ ಒಂದಿಷ್ಟು ವೇದಿಕೆಗಳನ್ನು ಸಿಗಲಿ ಅಂತ ಈ ಮುಖಾಂತರ ಕೇಳ್ಕೊತೀನಿ. Thank you, thank you so much.
ನಮಸ್ಕಾರ ಬೆಂಗಳೂರು. Today we are witnessing the inaugural finals of Nerehore Pratibhe Pradarshana happening at Gopalan Arcade Mall, RR Nagar. And this is truly a celebration of the community talent. We are giving chance to the upcoming and budding artists. We are going door to door and finding talents and giving them a right platform and bringing such celebrity who can identify such talent and take them to heights. And Gopalan Mall, this initiative is to build more and more stronger communities in and around The Gopalan Mall, be it Signature, Gopalan Signature Mall at Old Madras Road, or Legacy, Gopalan Legacy Mall at CC Circle. And this, for the first time, we are doing the finales, and this talent doesn't need any age, so we have kept it open. Age is no barrier, nothing is a barrier over here, and we can see the enthusiasm in all the participants, giving them a right stage to perform. And the excitement also is because the celebrity Mr. Karthik has joined us today, and I thank you for his attendance to the event today, and thank you for Gopalan Mall to be, you are present today for the event. Thank you so much.